ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Akshatha. ಇವತ್ತಮ್ಮ, ಇವತ್ತು ನಾನು ಟಾನ್ ಟಾಡಾಯ್ ಹಲಸಿನ ಹಣ್ಣು, ಸಾರಿ, ಹಲಸಿನಕಾಯಿ ಕೊಯ್ಕೊಂಡು ಬಂದಿದೆ. ಎಂತಕ್ಕಂದರೆ ಕಬಾಬ್ ಮಾಡುವ ಅಂದ್ಕೊಂಡು. ಇದನ್ನು ಕಬಾಬ್ ಮಾಡ್ತೆ. ನಾವು ಗೌಲ್ ತಿನ್ನೋದಿಲ್ಲ, ಅದಕ್ಕೆ ಇದನ್ನು ಕಬಾಬ್ ಮಾಡುವ ಅಂತ ಎಣಿಸಿದ್ದೇನೆ. ನೋಡುವ ಹೆಂಗತ್ತಂತ ಹೇಳಿ. ನಾ ಇಲ್ಲಿ ತನಕ ಮಾಡಲಿಲ್ಲ, ಇದು ನಾನು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು. ಇದ್ರದ್ದು ಒಂದು ಸಲ ಇದು ಮಾಡಿದ್ದೆ, ಎಂತ ಗೊತ್ತಾ, ಪಲ್ಯ ಮಾಡಿದ್ದೆ, ಆದರೆ ಈ ಥರದ್ದೆಲ್ಲ ಮಾಡಲಿಲ್ಲ. ಇವತ್ತು ಕಾಮ ಅನ್ಕೊಂಡು ಹೇಳಿ ತಗೊಬಂದಿದ್ದೆ. ಬಟ್ ಇದು ತುಂಬ ಕೆಲಸ. ಇದನ್ನು ಪೀಲ್ ಮಾಡು ಸಾಲ ಅಂತ ಹೇಳಿ ಅದ್ರಂಗೆ ಒಂದು ಸೊನೆ ಬರುತ್ತೆ, ಆ ಸೊನೆ ಅದು ಇದು ಎಲ್ಲ ಕಣ್ಕಣ್ಗೀಗ ಭಾರೀ ರಗಳೆ ಕೆಲಸ. ಆದರೂ ನಂಗೆ ಮಾಡ್ಬೇಕಂತ ಜೋರು ಮನಸ್ಸಿತ್ತು, ನಾನು ಮಾಡ್ತೇನೆ. ಅಥವಾ ಇದನ್ನು ಪೀಲ್ ಮಾಡೋದು ತುಂಬ ಕಷ್ಟ ಇತ್ತು. ಅಬ್ಬಾ, ರಾಮಕೃಷ್ಣ ವಾಸುದೇವ ಶ್ರೀಹರಿ. ನಮ್ದು ಅಡ್ಡ ಇದ್ದೀರೆ ಅವರೇ ಮಾಡ್ತಿದ್ದೀರಿ. ಇದನ್ನು ಒಂಚೂರು ಪೀಲ್ ಮಾಡಿ ಕೊಡಿ ಅಡ್ಡ ಅಂದಿರೆ ಇದೆಲ್ಲ ಒಟ್ಟಿ ಕೊಡ್ತಿದ್ದೀರಿ. ಎಸ್ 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 ಎಸ್. ಅಬ್ಬಾ, ರಾಮ್ ರಾಮ.
ಓಕೆ.
ಇವ ಸಾಕು ಬೇಕಾಯಿ ಹೋಯ್ತು. ಅಂತೂ ಇಂತೂ ಇದನ್ನು ಪೀಸ್ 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 ಮಾಡಿದೆ. ಕೈಯೆಲ್ಲ ಕಾಣಿ ಅವಾ ಒಂದು ನಮೂನಿ ಇತ್ತು. ಇದನ್ನು ಹೆಂಗೆ ತೆಕ್ಕಂತ ಆ ದೇವರಿಗೇ ಗೊತ್ತಿತ್ತು. ಎಣ್ಣೆಯಿಂದ ಎಲ್ಲವೂ ಸಾಧ್ಯ, ಆದರೂ ಸಮೇತ ಇತ್ತಲ್ಲ ನನ್ನ ಕೈ ಹಾಳಾಯ್ತಂಬುದು. ಕಂಬ ಇದಿಷ್ಟೆಲ್ಲ ಮಾಡಿ ಆದ್ಮೇಲೆ ಒಳ್ಳೆ ಕಬಾಬ್ ಆದರೆ ಅಡ್ಡಿಲ್ಲ, ಇಲ್ಲ ಅಂತೇಳಿ ಹೇಳಿದ್ರೆ ಮಂಡಿಯೆಲ್ಲ ತಿರುಗಿ ಹತ್ತು. ಅಯ್ಯಪ್ಪ ದೇವ್ರೆ, ಇದು ಮಾತ್ರ ಭಾರಿ ಭಂಗ ಇತ್ತಿದ್ದು ಕೆಲಸ. ಸಾಧಾರಣದವರಿಗೆ ಇಲ್ಲ. ಕೈ ನೈಲ್ ಪಾಲಿಶ್ ಹಾಳತ್ತು, ನನ್ನ ಕೈ ಹಾಳತ್ತು, ನಂದು ಕೈ ಚಂದ ಹಾಳತ್ತು ಅಂಬೋರಿಗೆ ಇಲ್ಲ ಇದು. ನನ್ನ ಕಣಂಗಿದ್ದವರಿಗೆ ಅಡ್ಡಿಲ್ಲ, ಮಾಡ್ಕೊಂಡು ಹೋಯ್ಲಕ್ಕ. ಈ ಫಸ್ಟ್ ಇದನ್ನು ಈ ಪಾರ್ಟನ್ನು ತಿನ್ಲಿಕ್ಕಿಲ್ಲ, ಇದು ಒಂಥರ ಒಗ್ರು ಒಗ್ರೆ ಅಲ್ಲಮ್ಮ.
ಹ್ಞೂ.
ಎಂತ ಹೇಳೋದು ಇದಕ್ಕೆ? ಗೂಂಜಲ್ಲ?
ಹ್ಞೂ, ಗುಂಚು.
ಗೂಂಜ, ಎಸ್. ಕೊಯ್ದಾಯ್ತು. ನನ್ನ ಕೈ ಅವಸ್ಥೆ ಕಂಡ್ರೆ ನನಗೆ ಒಂದು ನಮೂನೆ ಆತಿತ್ತು, ಇಲ್ಲೆಲ್ಲ ಉರಿತಿತ್ತು, ಒಂದೆರಡು ಗಾಯ ಆಯಾಯ್ತು. ಆದರೂ ಪರವಾಗಿಲ್ಲ, ಒಳ್ಳೆ ಕಬಾಬ್ ಮಾಡೋದು ನಮ್ಮ ಗುರಿ. ಇವಾಗ ನಾನು ಈ ವೇಸ್ಟ್ ಎಲ್ಲ ಇದೆಯಲ್ಲ, ಈ ವೇಸ್ಟನ್ನೆಲ್ಲ ಮರದ ಬುಡಕ್ಕೆ ಹಾಕಿ ಮುಚ್ಚಾಕಿ ಬತ್ತೆ, ಗೊಬ್ಬರಾರು ಆಗಲಿ. ನಮ್ಮ ಈ ಕೈ ಎಂತ ಮಾಡೋದು?
ತೆಂಗಿನೆಣ್ಣೆ ಹಾಕಿ ತಿಕ್ಕೊಂಡ್ರೆ ಸೀದಾ ಹೋಗುತ್ತೆ.
ಎಂತ ಹೊತ್ತಪ್ಪ, ಇರಲಿ ಪರವಾಗಿಲ್ಲ. ಅದಾದಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡಿ ಬರುತ್ತೆ. ಬಾಯ್.
See you.
ಅದಾದಮೇಲೆ ಇದನ್ನ ಮತ್ತೆ ಬಾಯ್.
See you.
ಇವಾಗ ಸ್ವಲ್ಪ ಎಣ್ಣೆ ಹಾಕೊಂಡು, ನಮ್ಮ ಊರ ಬದಿಯಂಗೆ ಒಂದು ಮಾತಿತ್ತು, ಎಂತ ಅಂತೇಳಿ ಹೇಳಿದ್ರೆ ಹಲಸಿನ ಹಣ್ಣು, ಹಲಸಿನಕಾಯಿ ಇದೆಲ್ಲ ಕೊಯ್ದ ಮೇಲೆ ಕೈ ತೊಳಿಬಾರ್ದು ಅಂತೇಳಿ ಹೇಳ್ತಾರೆ. ಕೈ ತೊಳೆದ್ರೆ ಹಲಸಿನ ಹಣ್ಣಿನ ಟೇಸ್ಟ್ ಹೊತ್ತು ಹಂಗೆ ಹಿಂಗೆಲ್ಲ ಸುಮಾರೆಲ್ಲ ಹೇಳ್ತಾರೆ ಊರ ಭಾಷೆ ಹಂಗೆ, ಊರ ಬದಿ ಹಂಗೆ. ಆದರೆ ತೊಳೆದೆ ನಿಂಗೆ ಹೆಂಗೆ ಹಾಗೆ ಇಟ್ಕೊಂಡ್ರೆ ಹೆಂಗೆ? ನಾನು ಇವಾಗ ಎಣ್ಣೆ ಹಾಕಿ ಸ್ವಲ್ಪ ನೀಟ್ ಮಾಡಿ ಈ ಮ್ಯಾಣ ಎಲ್ಲ ಹೊಪ್ಪಂಗೆ ಮಾಡ್ಕೊಂಡೆ. ಮ್ಯಾಣ ಹೋಯ್ತಂತೇಳಿ ಹೇಳಿ ನಾ ಎಣಿಸ್ಕೊಂಡಿದ್ದೆ. ಕೈಯೆಲ್ಲ ಒಂದು ನಮೂನಿ ಆಯಿತು. ಎಲ್ಲ ಕೈಯೆಲ್ಲ ಚಂದ ಮಾಡಿ ಇದು ಮಾಡ್ಕೊಂಡು ಫಸ್ಟ್ ಕೈ ಕ್ಲೀನ್ ಮಾಡ್ಕೊಂತೆ. ಕೈಯೆಲ್ಲ ಉರಿತಿತ್ತು ಒಂದು ನಮೂನಿ. ಕೈ ಉರುದೆ, ಕೈ ಹಲಸಿನ ಹಣ್ಣಿಂದ ಉರಿತಿರುವುದಲ್ಲ, ನಂಗೆ ನನ್ನ ಕೈ ಗಾಯ ಆಗಿದೆ, ಹಾಗಾಗಿ ಉರಿತಿರುವಂಥದ್ದು. ಇವಾಗ ಮ್ಯಾಣೆಲ್ಲ ಹೋಯ್ತು. ಹೌದು, ಆಲ್ಮೋಸ್ಟ್ 90% ಆಫ್ ಮ್ಯಾಣ ರಿಮೂವ್ ಆಗಿದೆ ಖಾಲಿ ಎಣ್ಣೆಯಿಂದ. ಇವಾಗ ಅವ ಈಗ ತೊಳಿಲಕ್ಕಲ್ಲ, ಈಗ ತೊಳಿಕ ಮತ್ತೆ. ಬಾಯ್, ಕೈ ತೊಳುವ. ಇವಾಗ ಕೈ ಅಂತೂ ಕ್ಲೀನ್ ಆಗಿತ್ತು, ಅಂದರೆ ಮ್ಯಾಣ ಗಿಣ ಎಲ್ಲ ಹೋಯ್ತು. ಇನ್ನು ಸ್ವಲ್ಪ ಜಾಸ್ತಿ ಕ್ಲೀನ್ ಆಗುವ ಅವಶ್ಯಕತೆ ಇಲ್ಲ, ಎಂತಕ್ಕಂದ್ರೆ ಈಗ ವಾಪಸ್ಸು ಹಲಸಿನಕಾಯಿನ ಇವಾಗ ಏನು ಮಾಡಿದ್ದೇನೆ ಅದನ್ನು ತೊಳಿಲಿಕ್ಕುಂಟು, ನೀಟ್ ಮಾಡಿ ತೊಳ್ಕೊಳ್ಬೇಕು. ತೊಳೆಯೋದು ನನಗೆ ವೀಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ನನ್ನಷ್ಟಕ್ಕೆ ತೊಳ್ಕೊಂಡು ಬತ್ತೆ. ಎಂತ ಇಲ್ಲ, ನೀರು ಹಾಕಿ ಚಂದ ಮಾಡಿ ತಿರ್ಸಿ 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 ತೊಳೆಯೋದು. ತೊಳೆದಾದ್ಮೇಲೆ ಅದನ್ನು ಒಂದು 10 ನಿಮಿಷ ಸ್ಟೀಮ್ ಮಾಡುವ, ಬಿಸಿ ಮಾಡುವ, ಅಂದರೆ ಸ್ವಲ್ಪ ಆವಿಯಲ್ಲಿ ಬೇಯಲಿ. ಎಂತಕ್ಕಂತ ಹೇಳಿದ್ರೆ ಕಬಾಬು ಇಲ್ಲಾಂದರೆ ಚಂದ ಮಾಡಿ ಬೇಯಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನನ್ನ ಭಾವನೆ. ಎಂತಕ್ಕಂದರೆ ಅದು ಗಟ್ಟಿ ವಸ್ತು ಅಲ್ಲ. ಸೊ ಒಂದ್ಸಲ ಒಂದು 5 ನಿಮಿಷ ಚಂದ ಮಾಡಿ ನೀರಂಗೆ ಆವಿಯಲ್ಲಿ ಸ್ವಲ್ಪ ಬೆಂದಾದ್ಮೇಲೆ ಅದನ್ನು ಎಣ್ಣೆಯಲ್ಲಿ ಕರಿಯುವ. ಈಗ ಫಸ್ಟ್ ನಾನು ಅದನ್ನು ಇದು ಮಾಡ್ಕೊಳ್ತೆ, ಎಂತ ಮಾಡ್ಕೊಳ್ತೆ, ಬೇಯಿಸ್ಕೊಳ್ತೆ. ಅದಕ್ಕಿಂತ ಮುಂಚೆ ತೊಳ್ಕಂತೆ.
ಕಬಾಬ್ ಅಲ್ಲ ಅದು.
ಮತ್ತು ನಾನು ಕಬಾಬೇ ಮಾಡೋದು.
ಹಲಸಿನ.
ಇವಾಗ ಸ್ವಲ್ಪ ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ನಮ್ಮನೇಲೆ ಬೆಳ್ಕೊಂಡಿರುವಂಥದ್ದನ್ನೇ ನಾನು ಕೊಯ್ಕೊಂಡಿದ್ದೆ. ಬೇಕಾಗ್ಬೋದು ಅಂತೇಳಿ ಹೇಳಿ ಮತ್ತೆ ಮತ್ತೆ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬಿಸಿಲು ಸಾಧಾರಣ ಅಂತೇಳಿ ಹೇಳಿ ಇಲ್ಲ, ಅದಕ್ಕೆ ನಾನು ಕೊಯ್ಕೊಂಡಿದ್ದೆ. ಇವಾಗ ನಾನು ಒಳಗೆ ಹೋಗ್ತೆ, ಅಡುಗೆ ಮನೆಯಲ್ಲಿ ಮಾಡುವ. ನಾನು ಫಸ್ಟ್ ಹೊರಗಡೆನೇ ತೊಳಿತೆ ಅಂತ ಎಣಿಸ್ಕೊಂಡಿದ್ದೆ, ಆದರೆ ಅಲ್ಲಿ ಟ್ಯಾಪಲ್ಲಿ ನೀರಿಲ್ಲ, ಅದಕ್ಕೆ ಒಳಗಡೆನೆ ಮಾಡ್ಕೊಳ್ಳುವ ಅಂತ ಹೇಳಿ ಒಳಗಡೆ ಆದರೆ ಹಾಂ ಅಮ್ಮ ಆಫ್ ಮಾಡಿ, ಎಂಥದ ಪೈಪಲ್ಲಿ ಲೀಕೇಜ್ ಆಗ್ತಿದೆ ಅಂತ ಹೇಳಿ ಅಮ್ಮ ಆಫ್ ಮಾಡಿದಷ್ಟೇ. ಬೆಳಗ್ಗೆ ಅಷ್ಟೇ ಬಿಟ್ಟಿದ್ದೆ ನಾನು ಟ್ಯಾಂಕಿಗೆ ನೀರು, ಆದರೆ ಅದು ಫುಲ್ ಖಾಲಿ ಆಗಿದೆ ಅಂತ ಆಗಿ ಒಟ್ಟು ನೀರು ಬರ್ತಾ ಇಲ್ಲ. ಅಮ್ಮ ಆಫ್ ಮಾಡಿಟ್ಟಿದ್ದಾರೆ, ಅದಕ್ಕೆ ನೀರು ಬರ್ತಾ ಇಲ್ಲ. ನಮ್ದಲ್ಲ, ಅಯ್ಯೋ ಮನೆ ಒಳಗಲ್ಲ, ಹೊರಗಡೆ ಟ್ಯಾಂಕಿ. ಇದನ್ನು ಬೇಯಲಿಕ್ಕಿಟ್ಟಿದ್ದೇನೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಬೇಕು. ಕಲ್ಲುಪ್ಪು, ಅರಿಶಿಣ. ಅಯ್ಯಯ್ಯೋ ಅರಿಶಿನ ಜಾಸ್ತಿ ಆಯಿತು. ನಾನು ಯಾಕೆ ಇವಾಗಲೇ ಹಾಕಿದ್ದೇನೆ ಅಂದರೆ, ಇವಾಗ ಬೇಯ್ತಾ ಬೇಯ್ತಾ ಇರಬೇಕಿದ್ರೆ ಸ್ವಲ್ಪ ಹಲಸಿನಕಾಯೆಲ್ಲ ಆ ಉಪ್ಪಿನ ಅಂಶ ಏನಿದೆ ಇವಾಗಲೇ ಸ್ವಲ್ಪ ಎಳ್ಕೊಂಡಿರಲಿ, ಆಮೇಲೆ ತಿನ್ನಬೇಕಿದ್ರೆ ಉಪ್ಪು ಎಲ್ಲ ಕರೆಕ್ಟಾಗಿ ಆಗತ್ತೆ. ಇಲ್ಲ ಅಂತೇಳಿ ಹೇಳಿದರೆ ಮಸಾಲೆಯಲ್ಲಿ ಉಪ್ಪಿರುತ್ತೋ, ಹಲಸಿನಕಾಯಲ್ಲಿ ಉಪ್ಪಿರಲ್ಲ. ಅದಕ್ಕೋಸ್ಕರ ನಾನು ಫಸ್ಟಿಗೆ ಬೇಯಿಸುವಾಗಲೇ ನೀರಿಗೆ ಉಪ್ಪು ಹಾಕಿಬಿಟ್ಟೆ. ಒಳ್ಳೆ ಬೇಯಲಿ, ಒಳ್ಳೆ ಉಪ್ಪಾಗಲಿ ಅಂತ ಹೇಳಿ. ಹೇಗೆ ಒಬ್ಬ ಹಲಸಿನ ಹಣ್ಣು ಹಲಸಿನಕಾಯಿ ಸಾರಿ ಮಿಡಿ ಎಂಥದೋ ಒಂದು ಕೊಯ್ದು ಕೊಯ್ದು ಸಾಕು ಹಿಡಿದೈತೆ. ಅದಕ್ಕೆ ಎಂತ ಎನಿಸಿದೆ, ಒಂದು ಕಲ್ಲಂಗಡಿ ಹಣ್ಣು ಇತ್ತು, ಇದನ್ನು ಕೊಯ್ಕೊಂಡು ತಿಂಬ ಅಂತ ಎನ್ಸ್ಕೊಂಡಿದ್ದೆ. ಇದನ್ನು ಕೊಯ್ಕೊಂಡು ತಿಂಬ. ನಿನ್ನೆ ಸಂತಿಂದ ಪಪ್ಪ ತಂದದ್ದಿದ್ದು. ಚಾಕು ಇಲ್ಲೆಲ್ಲೂ ಇಟ್ಟೆ, ಎಸ್ ಇಲ್ಲಿದೆ. ನಿನ್ನೆಗೆಲ್ಲ ಹೋಲಿಸ್ರೆ ಇದು ಸ್ವಲ್ಪ ಅಡ್ಡಿಲ್ಲ. ಎಂಥದಪ್ಪ ಕೆಂಪಿಲ್ಲಪ್ಪ, ಕಾಯೆಲ್ಲ ಕೊಯ್ದು ಅದಕ್ಕೆ ಹಣ್ಣು ಮಾಡೋದು ಹಾಗೆ ಎಂಥದೋ ಮಾಡಿದ್ದಾರೆ ಇರಬೇಕು. ಎಂತ ಮಾಡಲಿಕ್ಕಿಲ್ಲ, ತಿನ್ನುವ, ಟೇಸ್ಟ್ ನೋಡಿ ಹೇಳ್ತೇನೆ. ಇದಕ್ಕೆ ನಮ್ಮ ಭಾಷೆಗೆ ಸಾರಿ ಎಂತ ಇದು ಕರ್ಗುಂಜಿ ಹಣ್ಣು, ಸಾರಿ ಕರ್ಗುಂಜಿ ಹಣ್ಣಿನ ಸೇಡ್ ಅಂತರು. ಒಳ್ಳೆದೆ. ನಿನ್ನೆದೆಲ್ಲ ಕೆಂಪು ಆಗಿರಲಿಲ್ಲ, ಒಳ್ಳೆ ಟೇಸ್ಟು ಬಂದಿರಲಿಲ್ಲ ಇತ್ತು. ಹಲಸಿನ ಕಾಯ್ದು ಚಗುರೆ ಇತ್ತು. ಇದೇನು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಕಪ್ಪಾಗುತ್ತೇನೋ ಹಂಗ. ನಿನ್ನೆಕ್ಕಿಂತ ಲಾಯ್ಕಿದೆ, ಅಡ್ಡಿಲ್ಲ. ಲಾಯ್ಕಿತ್ತಂತ ನಾ ಏನು ಹೇಳಲ್ಲ, ಬಟ್ ನಿನ್ನೆ ಹೋಲ್ಸ್ರೆ ಅಡ್ಡಿಲ್ಲ. ತಗೋ ಬಿಡ.
ಹ್ಞೂ, ಆಯ್ತು.
ಅಲ್ಲ?
ನಿನ್ನೆ ಎಂತ ಆಯ್ತಾ?
ನಿನ್ನೆ ಎಂತ?
ಚಗ್ರ.
ಹಾಂ, ಫುಲ್ ಪಿಂಕ್ ಸಮೇತ ಆಗಿರಲಿಲ್ಲ ಇತ್ತು. ಅರ್ಧ ಉಳಿದಿತ್ತು. ಇದನ್ನು ಹಾಗೆ ಪ್ಯಾಕ್ ಮಾಡಿ ಫ್ರಿಜ್ ಒಳಗೆ ಇಟ್ಬಿಡ್ತೆ, ಮಧ್ಯಾಹ್ನಗಿನ್ ತಿಂದರೆ ಆಯಿತು. ನಾವೆಲ್ಲ ಚಿಕ್ಕವ್ರು ಇರ್ಬೇಕಿದ್ರೆ ಹೇಳ್ತಿದ್ರು, ಕರ್ಗುಂಜಿ ಹಣ್ಣಿನ ಬೀಜ ತಿನ್ನಬೇಡಿ, ಹೊಟ್ಟೆ ಒಳಗೆ ಗಿಡ ಆತಂತೇಳಿ ಹೇಳಿ. ಹಂಗೆ ಅಂತ ಆಗ್ತಿಲ್ಲ, ಈ ಬೀಜ ಜೀವಕ್ಕೆ ತುಂಬ ಒಳ್ಳೇದಂತೆ. ಸೊ ಇದನ್ನು ಐದು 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 ತಿಂದು ಬಿಡಿ, ಏನೂ ಆಗುದಿಲ್ಲ. ನಾನು ಮೊದಲೆಂತ ಮಾಡ್ತಿದ್ದೆ ಅಂದರೆ ಬೀಜನಲ್ಲೇ ಎತ್ತಿ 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 ಇಡ್ತಿದ್ದೆ, ತಗೊಂಡೋಗಿ ನಡ್ತಿದ್ದೆ. ಅದೊಂದಿಷ್ಟು ದೊಡ್ಡದು ಗಿಡ ಆತಿತ್ತು. ಅಯ್ಯೋ ಕರ್ಗುಂಜಿ ಹಣ್ಣಿನ ಗಿಡ ಆಯ್ತಾ, ಕರ್ಗುಂಜಿ ಹಣ್ಣು ಆತಂತೇಳಿ ಹೇಳಿ ಆಸೆ ಹಿಂಗೆ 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 ಆಗುವಾಗಲೇ ಮಳೆ ಬರ್ತಿತ್ತು. ಮಳೆ ಬಂದ ಮೇಲೆ ಅದು ಸತ್ತೋತು. ಇನ್ನೊಂದು ಕರೆಕ್ಷನು, ಮಳೆ ಬಂದು ಸತ್ತೋಬೋದಲ್ಲ, ಜಾಸ್ತಿ ನೆರೆ ಬಂದು ಸತ್ತೋಗ್ಬೋದು. ನಮ್ದು ಈಚೆ ಬೈಲಲ್ಲ, ಸೊ ಜಾಸ್ತಿ ಎಲ್ಲ ಮಳೆ ಬಂದರೆ ನೆರೆ ಬರುತ್ತು. ನೆರೆ ಬಂದರೆ ಈ ಸಣ್ಣ ಪುಟ್ಟ ಗಿಡಗಳೆಲ್ಲ ಉಳಿಯೋದಿಲ್ಲ, ಮುಳುಗಿ ಹೊತ್ತು. ಮುಳುಗಿ ಹೋದ್ಮೇಲೆ ಆಬ್ವಿಯಸ್ಲಿ ಅದಕ್ಕೆ ಉಸಿರು ಆಡೋಕತ್ತಿಲ್ಲ, ಸತ್ತೋತು. ಹಾಗೆ ಕೆಲವೆಲ್ಲ ಉಳಿತದ, ಮೇಲ್ಮೇಲ್ ಪ್ರದೇಶದಲ್ಲಿ ಏನಾದರೂ ಇದ್ದರೆ ಉಳಿತು. ಆದರೆ ನಾನಂತೂ ಇಲ್ಲಿ ತನಕ ಕಲ್ಲಂಗಡಿ ಹಣ್ಣು ನಮ್ಮ ಮನೇಲಿ ಆದದ್ದಂತೂ ನೋಡಲೇ ಇಲ್ಲ, ಗಿಡ ಮಾತ್ರ ಆದದ್ದು. ಎಲ್ಲರೂ ಅದು ಭಾರಿ ಖುಷಿ ಆಯ್ತು. ಇಷ್ಟಿಷ್ಟು ಚಿಕ್ಕ ಕಾಯಿ ಆದದ್ದನ್ನು ನೋಡಿದ್ದೇನೆ ಯಾವತ್ತು, ಮತ್ತೆ ಅದಕ್ಕಿಂತ ದೊಡ್ಡದಾದ ನಾನು ನೋಡಿಲ್ಲ. ಇದೇ ಥರದ್ದು ಇಷ್ಟಿಷ್ಟು ಚಿಕ್ಕ ಕಾಯಿ ನೋಡಿದ್ದೇನೆ. ನನ್ನ ದಡ್ಡ ಹೇಳ್ತಾರೆ ಅದು ಕಾಟು ಕಾಟು ಅಂದ್ಕೊಂಡು, ಬಟ್ ನಾನು ಹೇಳ್ತೆ ಇದೆಲ್ಲ ನಾವು ತಿಂದು ಬಿಸಾಡೋದೇ ಆದದಂತ. ನಂದು ಹಲಸಿನಕಾಯಿ ಬೇಯ್ತಾ ಇತ್ತು. ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ಬೋದು, ಯಾಕಂದರೆ ಅದು ಗಟ್ಟಿ ಪದಾರ್ಥ ಅಲ್ಲ, ಹಾಗಾಗಿ ಅದು ಟೈಮ್ ತೊಗೊಳುತ್ತೆ. ಅಲ್ಲಿ ತನಕ ನಾನು ಪೇಸ್ಟ್ ರೆಡಿ ಮಾಡ್ಕೊಳ್ತೆ. ಪೇಸ್ಟಿಗೆ ನಾನು ರೆಡಿಮೇಡೇ ತೊಗೊಂಡಿದ್ದೇನೆ ಪೌಡ್ರು, ಕಬಾಬ್ ಪೌಡ್ರು. ಸೊ ಇದನ್ನೇ ಹಾಕಿ ಮಾಡುವ ಅಂತ ಎಣಿಸಿದೆ, ಎಂತಕ್ಕಂದರೆ ನಂಗೆ ಅಷ್ಟೆಲ್ಲ ಈಗ ಪೇಸ್ಟ್ ಮಾಡುವಷ್ಟೆಲ್ಲ ಇದಿಲ್ಲ. ಅದ್ರಂಗೂ ಕರೆಂಟ್ ಸಮೇತ ಇಲ್ಲ. ಕರೆಂಟ್ ಇವತ್ತು ಮಂಗಳವಾರ, ಹಾಗಾಗಿ ಕರೆಂಟ್ ಜಾಸ್ತಿ ಇರುವುದಿಲ್ಲ ಇವತ್ತು, ಸ್ವಲ್ಪ ಮಾತ್ರ ಇರುತ್ತೆ. ನಮ್ಮ ಮನೇಲಿ ಕರೆಂಟೆಲ್ಲ ಇದು ರಗಳೆ ಎಲ್ಲ ಆಗೋದು ಬೇಡ ಅಂತ ಹೇಳಿ ನಾನು ಫಸ್ಟಿಗೆ ಮಂಡಿ ಯೂಸ್ ಮಾಡಿ ರೆಡಿಮೇಡ್ ಪೌಡರ್ನ ಹಿಡ್ಕೊಂಡೇ ಬಂದಿದ್ದೆ ಯಾಪುದಾಗಿ ಅನ್ಕೊಂಡು ಹೇಳಿ. ಸ್ವಲ್ಪ ಇದಕ್ಕೆ ಪುಡಿನ ಒಡೆದು ಹಾಕುವ, ಒಡೆದಿದ್ದೆ ಹಾಕ್ತೇನೆ. ಟಾಣ್.
ಸ್ವಲ್ಪ ಉಪ್ಪು ಹಾಕ್ಕೊಳ್ತೆ, ಸ್ವಲ್ಪವೇ ಹಾಕ್ತೆ. ಎಂತಕ್ಕಂತೇಳಿ ಹೇಳಿದರೆ ನಾನು ಫಸ್ಟಿಗೆ ಹಲಸಿನಕಾಯಿ ಬೇಯಲಿಕ್ಕೆ ಉಪ್ಪು ಹಾಕಿದೆ, ಸ್ವಲ್ಪ ನೀರೇ ಹಾಕ್ಕೊಳ್ತೆ. ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸಪ್ ಮಾಡೋಣ. ಇದು ಈ ಹದಕ್ಕೆ ಮಾಡಿದ್ದೇನೆ, ಒಳ್ಳೆ ಆತಿತ್ತು. <laughs> ಇವಾಗ ಬೇಯ್ತಾ ಬಂತು ನನ್ನ ಪ್ರಕಾರ. ಯಬ್ಬ, ನಾ ಬೇಯ್ತಂತೆ ಎಣಿಸ್ಕೊಳೋದು, ಇದು ಬೇಯಲಿಲ್ಲ, ಇನ್ನೂ ಗಟ್ಟಿ ಗಟ್ಟಿ ಹಾಗೆ ಇತ್ತು, ಇನ್ನೊಂದು ಸ್ವಲ್ಪ ಬೇಯಲಿ. ಇದು ಬೇಯಿಸ್ಕೊಂಡು ನಾನು ತಣಿಸೋಕಿಟ್ಟಿದೆ. ಇವಾಗ ಇದಕ್ಕೆ ಹಾಕಿ ಲಾಯ್ಕ್ ಮಾಡಿ ಕಲಸುವ. ನಾನು ಪೂರ ತಗೊಂಡ ಎಂತಕ್ಕಂದರೆ ಸ್ವಲ್ಪವೇ ಸ್ವಲ್ಪ ತಗೊಂಡಿದ್ದೆ, ಇನ್ನು ಸ್ವಲ್ಪ ಕಡೆಗೆ ರಾತ್ರಿಗೆ ಇನ್ನು ಮಾಡ್ಕಂತೆ ಅಂದ್ಕೊಂಡು. ಆದರೆ ಈಗ ಪೇಸ್ಟ್ ಮಾಡೋದು ನೀರು ಜಾಸ್ತಿ ಆಯ್ತಮ್ಮಂಗಿತ್ತಪ್ಪ. ಹೌದು ಮಾರೆ, ಎಂತ ಮಾಡೋದು ಈಗ? ಎಂತಕ್ಕಂತೇಳಿ ಹೇಳಿದ್ರೆ ಹಲಸಿನಕಾಯ್ದು ಇದಂಗು ಸ್ವಲ್ಪ ನೀರು ಬಿಡ್ತು ಸಾಲ ಅಂತೇಳಿ ಹೇಳಿ ನಾನೇ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೆ. ಇರಲಿ, ಪರವಾಗಿಲ್ಲ, ಏನಾಗಲ್ಲ. ಎಣ್ಣೆ ಚೊಲ್ತು ಮಾರೆ, ಬಿಡಿ ಅಮ್ಮ. ಎಣ್ಣೆ ಬಿಸಿ ಆಗಲಿ ಒಂದು ಸ್ವಲ್ಪ. ಒಂದು ಖಾರ ಎಳ್ಕೊಂಡಿದೆ ಅಂತ ಅಂದ್ಕೊಂಡಿದ್ದೇನೆ ನಾನು. ನಾನು ಫಸ್ಟ್ ಟೈಮ್ ಮಾಡ್ತಿದ್ದಲ್ಲ, ಅದಕ್ಕೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ನನಗೆ. ಇಷ್ಟಿಷ್ಟೇ ಸಣ್ಣದು ಕ್ಯೂಬ್ ಮಾಡೋದಕ್ಕಿಂತ ಇದಕ್ಕಿಂತ ಸಣ್ಣದು ಕ್ಯೂಬ್ ಮಾಡೋಕ್ಕಿತ್ತಂತೇಳಿ ಈಗ ಅನಿಸ್ತುಂಟು. ಆಮೇಲೆ ಏನಾಗತ್ತಂತ. ಬಾಳೆ ಎಲೆ ಸ್ವಲ್ಪ ಬಾಡಿಸಿ ಇಟ್ಕೊಂಡಿದ್ದೆ, ಇದ್ರ ಮೇಲೇ ಕರ್ದದ್ದು ಕಬಾಬ್ ಹಾಕುವ ಅಂತ ಹೇಳಿ. ಇದು ಬಾಳೆ ಎಲೆನ ಬಾಡಿಸಿ ಚಂದ ಮಾಡಿ ಬಾಡಿಸಿ ಇಟ್ಕೊಂಡಿದ್ದೆ, ಇದ್ರ ಮೇಲೆ ಕರ್ದದ್ದು ಕಬಾಬ್ ಹಾಕುವ ಅಂತ ಹೇಳಿ. ಒಂದು ಸಣ್ಣ ಪೀಸ್ ಹಾಕಿ ಕಾಂಬ, ಇನ್ನೊಂದು ಚೂರು ಬಿಸಿ ಆಗ್ಲಿಕ್ಕುಂಟು. ಈಗ ನಿಧಾನ ಒಂದೊಂದೇ ಬಿಡುವ ಎಣ್ಣೆ ಬಣಲಿ. ಜಾಗ್ರತೆಯಲ್ಲಿ ಬಿಡಬೇಕು, ಎಣ್ಣೆ ಹತ್ರ ಮಾತ್ರ ನಾಟಕ ಮಾಡಬಾರ್ದು. ತುಂಬ ಎಷ್ಟು ಜಾಗ್ರತೆ ಅಷ್ಟು ಜಾಗ್ರತೆಯಲ್ಲಿ ಇರಬೇಕು. ಎಂತಕ್ಕಂದರೆ ಒಂದು ಚಟ್ಪಟ್ ಅಂತೇಳಿ ಹೇಳ್ರು ಎಂತ ಆಗ್ತಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದ್ಸಲ ಅಲ್ಲಾಡ್ಕೊಳ್ಳುವ ಎಲ್ಲ ಕಡೆ. ನಾವು ಒಂದು ಸ್ವಲ್ಪ ಬೇವಿನ ಸೊಪ್ಪು ಹಾಕ್ತೆ, ಚಂದ ಆಗಲಿ ಅಂತ. ಸೇಮ್ ಕೋಳಿ ಇದ್ದಂಗೆ ಇತ್ತು, ಹಲಸಿನಕಾಯಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವಾಗ ಬೆಂದಿದೆ, ಎತ್ಕೊಳ್ಳುವ. ಇದನ್ನು ಎತ್ತಿ ಇದಕ್ಕೆ ಹಾಕಿ. ಎಸ್, ಕಬಾಬ್ ರೆಡಿಯಾಗಿದೆ. ಆ ಕಾಂಬ ಹೆಂಗಾಗಿದೆ ಕೆಂಬ? ರಕ್ಷಿತಾ, ಕಬಾಬ್ ಹೆಂಗಾಯ್ತು? ಕಾಣ್ ಕಾಣ್ ನಂದೆ ಕಬಾಬ್ ಆಗಿದೆ, ಹೆಂಗಾಯ್ತು ಅಂತ ಕಂಡು ಹೇಳ್ತೆ. ಇರು ಇರು.
ಟಂಟ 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 ಟಂಟ.
ಟಂಟ ಟಂಟ ಕಡಿಗೆ ಮಾಡ್ಲಿಕ್ಕೆ ತಿನ್ನು ಫಸ್ಟ್. ಅಲ್ಲ, ಚೂರು ಉಪ್ಪು ಜಾಸ್ತಿ ಇಲ್ಲ, ಚೂರೇ ಚೂರು. ಒಳ್ಳಾಗಿದೆಯಲ್ಲ? ಬಿಸಿ ಬಿಸಿ ಬಿಸಿ.
ಯಾಕಾಯ್ತು? ಒಂದು ಸ್ವಲ್ಪ ಐತೆ ಅಷ್ಟೇ.
ಅಷ್ಟೇ. ಅದೆಂತ ಗೊತ್ತಾ, ನಾನು ಇದು ಬೇಯಲಿಕ್ಕೆ ಸಹ ಉಪ್ಪು ಹಾಕಿನಾ, ಪ್ಲಸ್ ಮಸಾಲೆಗೆ ಸಹ ಉಪ್ಪು ಹಾಕಿದೆ. ಕಣ್ಕಂಡೆ ಹಾಕಿದೆ, ಅದು ಒಂದು ಚೂರು ಜಾಸ್ತಿ ಆಯ್ತು, ಏನು ಮಾಡೋಕ್ಕಿಲ್ಲ, ಒಂದೊಂದ್ಸಲ ಹೀಗಾಗತ್ತೆ.
ಥರನೇ ಅನ್ಸುತ್ತೆ.
ಅಲ್ಲ, ಫೀಲು ಹಾಗೆ ಅದೆಲ್ಲ.
ನಾವು ಗೋಲ್ ಬಿಟ್ಟಿದ್ದಲ್ಲ.
<laughs> ಚಿಕನ್ನೇ ಅಂತ ಅನ್ಸುತ್ತೆ, ಬಟ್ ಚಿಕನ್ಗಿಂತ ಚೆನ್ನಾಗಿದೆ ನನ್ನ ಪ್ರಕಾರ.
ಕಟ್ ಮಾಡಿ ಸಾಕು.
ಎಸ್, ಹಲಸಿನಕಾಯಿ ಕಬಾಬ್ ರೆಡಿ ಆಯಿತು. ಹಲಸಿನಕಾಯಿ ಕಬಾಬ್ ರೆಡಿ ಆಯಿತು. ಹಾಂ, ಹೇಳಿ, ಯಾರೋ ಬಂದರು. ತಿಂಬಾ. ಒಳ್ಳಾಗಿದೆ.
ಯಾರು?
ಒಂಚೂರೇ ಚೂರು ಉಪ್ಪು ಜಾಸ್ತಿ ಎಂತಕ್ಕಂದ್ರೆ ನಾನು ಪೌಡ್ರಿಗೂ ಹಾಕಿದೆ, ಇದಕ್ಕೂ ಹಾಕಿದೆ. ಸೊ ಚೂರು ಜಾಸ್ತಿ ಆಗಿದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಥರದ್ದು ಇದಿಲ್ಲ. ಒಂದ್ಸಲ ಮಾಡ್ಕೊಂಡು ತಿನ್ಲಕ್ ಚೆನ್ನಾಗಿದೆ. ಇದು ಕೋಳಿಕ್ಕಿಂತ ಚಂದ ಇತ್ತು ಅಲ್ಲ? ಎಷ್ಟು ಚಂದ ಆಯ್ತು ಕಣ್ರಿ ಅಲ್ಲ? ಹಲಸಿನಕಾಯ್ದು ಕಬಾಬ್ ಮಾಡಿ ಹೆಂಗೆ ಎಷ್ಟು ಚಂದ ಆಯ್ತು ಅಂತೇಳಿ ಹೇಳಿ. ಏನು ಗೊತ್ತಾ, ಇದು ಮಾಡು ತಿಂಬೋತ್ತಿಂಗ್ ಭಾರಿ ಖುಷಿ ಆಯ್ತು. ಆದರೆ ಮಾಡುವಾಗ ಎಷ್ಟು ಕೆಲಸ ಇತ್ತು ಅಂತೇಳಿ ಹೇಳಿದ್ರೆ, ಆ ಹಲಸಿನಕಾಯಿನ ಕೊಯ್ಯುವುದೇ ಒಂದು ದೊಡ್ಡ ಸಾಹಸ. ಹಲಸಿನಕಾಯಿ ಕೊಯ್ಯಿ, ಆಮೇಲೆ ಅದು ಮ್ಯಾಣ ಮ್ಯಾಣ ಮತ್ತು ಉಗುರು ತೂದಿ ಹಂಗೆಲ್ಲ ಅದರದ್ದು ಇದು ಸೊನಿ ಚಿಗುರಿ ಎಲ್ಲ ಹಿಡ್ಕೊಂಡಿತ್ತು. ಈಗ ಅದನ್ನು ತೆಗೆವುದೇ ಒಂದು ದೊಡ್ಡ ಸಾಹಸ ಮಾಡಬೇಕೀಗ. ಎಂತ ಅಂತೇಳಿ ಹೇಳಿದ್ರೆ, ಅದು ಕೊಯ್ದಾದ್ಮೇಲೆ ಅದರ ಮ್ಯಾಣ ತೆಗೆದು ಅದರದ್ದು ಇದು ಮಾಡಿ, ನಾನು 10 ನಿಮಿಷದಂಗೆ 5 ನಿಮಿಷದಂಗೆ ಬೇಯ್ತಂತ ಎಣ್ಸಿದೆ. ಸಾಧಾರಣ ಒಂದು ಅರ್ಧ ಗಂಟೆ ಬೆಂದಂಗೆ ಬೆಂದಿತ್ತದು. ನಾನು ಫಸ್ಟಿಗೆ ಎಂತ ಎಣಿಸ್ದೆ, ಬೇಗ ಗೊತ್ತಾಗೋದಿಲ್ಲ ಹಾಗೆ ಅಂತದ ಹೇಳಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಟೆ ಬೇಯಿಸಿದೆ. ತಕಂತು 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 ತುಂಬ ಹೊತ್ತು ತಕಂತು ಸುಮಾರು ಸಮಯ ಆಯಿತು. ಅದಕ್ಕೆ ಕಡೆ ಸ್ವಲ್ಪ ಜಾಸ್ತಿ ಮಾಡಿದೆ. ಒಂದು ಅರ್ಧ ಗಂಟೆ ಬೆಂದಿತ್ತು ಮಾತ್ರ. ಅರ್ಧ ಗಂಟೆ ಬೆಂದು ಒಳ್ಳೆ ರುಚಿ ಕೊಡ್ತಿದೆ. ಇವಾಗ ಟಾಪ್ ಆಗಿದೆ. ಊಟದೊಟ್ಟಿಗೆ ಬೆಸ್ಟ್ ಆಗುತ್ತೆ. ಯಾರಾದರೂ ಮಾಡ್ಕೊಂಬದಾದ್ರೆ ಮಾಡ್ಕಣಿ ಆಯಿತಾ? ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಅಲ್ಲ, ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ನೋಡ್ಕೊಳ್ಳಿ.
ಬಾಯ್. ನನ್ನ ಈ ವಿಡಿಯೋ ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಇದು ಎಂಥದ್ದು, ಸಬ್ಸ್ಕ್ರೈಬ್, ಫಾಲೋ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಕಮೆಂಟ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.
ಸಬ್ಸ್ಕ್ರೈಬ್ ಮಾಡಿ.